ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ತಮಗೆ ಈ ಮಾಧ್ಯಮಗೋಷ್ಠಿಗೆ ಕರೆದಿರುವುದರ ವಿವರವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಹತ್ತಿರತ್ತಿರ ಎರಡು ವರ್ಷ ಆಗ್ತಾ ಇದೆ. ಅಂದರೆ ಒಂದೂವರೆ ವರ್ಷ ದಾಟಿ ಒಂದು ಮುಕ್ಕಾಲು ವರ್ಷಕ್ಕೆ ಹೋಗ್ತಾ ಇದೆ. ಕಾಂಗ್ರೆಸ್ ಯಾವಾಗಲೂ ಮತ ಬ್ಯಾಂಕ್ ಆಧಾರಿತ ರಾಜಕಾರಣ ಮಾಡುವಂಥದ್ದನ್ನು ಮಾತ್ರ ಮಾಡ್ಕೊಂಡು ಬಂದಿದೆ. ನಮ್ಮಲ್ಲಿ ಒಂದು ಕಡೆ ಹೇಳ್ತಾರೆ, ಬದುಕು ಕಟ್ಟಿಕೊಡುವ ಯೋಜನೆಗಳು ಕಾಂಗ್ರೆಸ್ ಬಳಿ ಯಾವುದೂ ಇಲ್ಲ, ವರ್ಷದ ಕೂಳ್ ನಂಬ್ಕೊಂಡು ವರ್ಷದ ಕೂಳ್ ಬಿಟ್ರು ಅಂತಾರೆ. ಯಾಕಂದ್ರೆ ತಾತ್ಕಾಲಿಕವಾದಂಥ ಯೋಜನೆಗಳು, ದೂರದೃಷ್ಟಿತ್ವದ ಯಾವ ಯೋಜನೆಗಳನ್ನು ಕೊಡದೆ ಇದೀಗ ಬಂದಿರತಕ್ಕಂಥ ಪಂಚಭಾಗ್ಯ ಯೋಜನೆಗಳನ್ನು ಕೂಡ ಅವರು ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಹಣ ಬಿಡುಗಡೆ ಮಾಡೋದನ್ನ ಕೂಡ ತಾವು ನೋಡಿದ್ದೀರಿ. ನಾನು ಆ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಮತ ಬ್ಯಾಂಕ್ ಮತ್ತು ಜನರ ಒಂದು ಸಂಕಷ್ಟ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಾತ್ಕಾಲಿಕವಾಗಿ ಶಮನ ಮಾಡುವಂಥ ಯೋಜನೆಗಳು ಮಾತ್ರ ಕಾಂಗ್ರೆಸ್ನ ಧೋರಣೆಯಾಗಿದೆ. ಮತ್ತೆ ಬನ್ನಿ ಸರ್, ಬನ್ನಿ, ಧೋರಣೆಯಾಗಿದೆ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, ಇವರಿಗೆ ರಾಜಕಾರಣದಲ್ಲಿ ಅಧಿಕಾರ ಬೇಕು ಅಂದಾಗ ಮಾತ್ರ ಮುಖ್ಯಮಂತ್ರಿಗಳಿಗೆ ಅಹಿಂದ ಬೇಕು. ಅವ್ರು ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಬೇಕು ಅಂದಾಗ ಸ್ವಾಭಿಮಾನಿ ಸಮಾವೇಶ ಬೇಕು, ಹಿಂದುಳಿದವರ ಸಹಕಾರ ಬೇಕು, ಅವರ ಮತ ಬೇಕು. ಅವರು ಈ ಸರ್ಕಾರ ಬಂದ ಮೇಲೆ ಹಿಂದುಳಿದವರ ಪರವಾಗಿ ಯಾವ ಯೋಜನೆಯನ್ನು ಪ್ರಕಟ ಮಾಡಿಲ್ಲ, ಯಾವ ಯೋಜನೆಯನ್ನು ಕೊಡ ಮಾಡಿಲ್ಲ. ಕನಿಷ್ಠ ಅಲ್ಪಸಂಖ್ಯಾತರು ಬಿಡಿ, ಅಟ್ಲೀಸ್ಟ್ ಹಿಂದ ವರ್ಗಕ್ಕಾದರೂ ಅವರು ಏನಾದರೂ ಮಾಡಬಹುದಾಗಿತ್ತು. ಅವರ ಪ್ರಣಾಳಿಕೆಯ ಪಂಚಭಾಗ್ಯ ಯೋಜನೆ ಇರಲಿ, ಆದರೆ ಹಿಂದುಳಿದವರು ಏನು ಮಾಡಿದ್ರು ನಿಮಗೆ? ಅವ್ರ ಹೆಸರು ಹೇಳ್ಕೊಂಡು ಹಿಂದುಳಿದ ಬ್ಯಾಕ್ವರ್ಡ್ ಕ್ಲಾಸ್ ಚಾಂಪಿಯನ್ ಅಂತ ಹೇಳ್ತೀರಲ್ಲ, ನೀವು ಏನ್ ಮಾಡೋಕ್ಕಾಗದೆ ಹೋದ್ರು ಕೂಡ ಕೊಟ್ಟಿರೋದನ್ನಾರು ಕಸ್ಕೋಬಾರ್ದಲ್ಲ. ಯಾವ ಹಿಂದುಳಿದ ವರ್ಗಗಳ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ನಿಗಮಗಳಿದ್ದಾವೆ, ಈ ನಿಗಮಗಳಿಗೆ ಇವರು ಬಂದ ದಿನದಿಂದ ಸಂಪೂರ್ಣವಾಗಿ ಅನುದಾನಗಳನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಅದು ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇರಬಹುದು, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಸವಿತಾ ಅಭಿವೃದ್ಧಿ ನಿಗಮ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ಅಲೆಮಾರಿಗಳ ಅಭಿವೃದ್ಧಿ ನಿಗಮ. ನೀವೇನು ಎಕ್ಸ್ಟ್ರಾ ಕೊಡೋದ್ ಬೇಡಿ ಸ್ವಾಮಿ, ಕೊಡೋದಾದ್ರೂ ಕೊಡ್ಬೇಕಲ್ಲ. ನೋಡಿ, ವಿವರಗಳನ್ನ ಕೂಡ ನಾನು ಕೊಡ್ತಾ ಇದ್ದೀನಿ. ನಾನು ವಿವರ ಇಲ್ಲದೆ, ಅಧಿಕೃತ ದಾಖಲೆ ಇಲ್ಲದೆ ಯಾವುದೋ ಮಾಧ್ಯಮ ಗೋಷ್ಠಿಯನ್ನ ಮಾಡಲ್ಲ. ಸನ್ಮಾನ್ಯ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ನಾವು ಐನೂರ ನಲವತ್ತಾರು ಕೋಟಿ ಬಿಡುಗಡೆ ಆದರೆ
ಯಾವ ಇಲಾಖೆ?
ಎಲ್ಲ ಇಲಾಖೆ ನಿಗಮಗಳಿಗೆ ವಿವಿಧ ನಿಮಗೆ ಸ್ಪ್ಲಿಟಪ್ ಕೊಟ್ಟಿದ್ದೀನಿ, ನಾನು ಕೊಡ್ತಾ ಇದ್ದೀನಿ. ಕೊಟ್ರೆ ಇವ್ರು ಬಂದಾಗ ಟೋಟಲ್ ಆಗಿ ಕೊಡ್ತಕ್ಕಂಥದ್ದೇ ನೂರ ಎಪ್ಪತ್ತು ಕೋಟಿ. ಘೋಷಣೆ ಮುನ್ನೂರು ಕೋಟಿ ಮಾಡ್ತಾರೆ, ಆದ್ರೂ ಕೊಡೋದು ನೂರ ಎಪ್ಪತ್ತು. ಅದ್ರ ವಿವರ ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಸವಿತಾ ಅಭಿವೃದ್ಧಿ ನಿಗಮ ಎಷ್ಟು ದೊಡ್ಡ ಸಮಾಜ ಸರ್, ಇಡೀ ರಾಜ್ಯಕ್ಕೆ ಎರಡೂವರೆ ಕೋಟಿ ಸಾಕ ಸರ್. ಈ ನಿಗಮದಿಂದ ಏನ್ ಸಿಗ್ತದೆ? ಸ್ವಉದ್ಯೋಗ. ನಿಮ್ದು ಯಾವುದೋ ತಿಂಗಳಿಗೆ ಬರುವಂತ ಹಣದಿಂದ ಬದುಕಾಗುತ್ತಾ? ಒಬ್ಬ ಒಬ್ಬ ನಿರುದ್ಯೋಗಿ ಒಂದು ಸ್ವಉದ್ಯೋಗ ಆದ್ರೆ ಅವನ ಜೀವನ ರೂಪಿತ ಆಗ್ಬಿಡುತ್ತೆ. ಅರಿವು ಯೋಜನೆ, ಇಂಥ ಹಿಂದುಳಿದ ಸಮುದಾಯಗಳು, ಇದರಲ್ಲಿ ಹಿಂದುಳಿದ ಸಮುದಾಯಗಳಂದ್ರೆ ಆರ್ಥಿಕವಾಗಿ ಹಿಂದುಳಿದ ಅಭಿವೃದ್ಧಿ ನಿಗಮಗಳು ಇದ್ದಾವೆ. ಒಕ್ಕಲಿಗ ಅಭಿವೃದ್ಧಿ ನಿಗಮ, ಲಿಂಗಾಯತ ಅಭಿವೃದ್ಧಿ ನಿಗಮ, ಎಲ್ಲ ಅಭಿವೃದ್ಧಿ ನಿಗಮಗಳು ಬರ್ತವೆ. ಬ್ರಾಹ್ಮಣರದು ಇದೆ. ಹಿಂದುಳಿದ ಮತ್ತು ಆರ್ಥಿಕವಾಗಿ ದುರ್ಬಲರಾದ ಎಲ್ಲ ವರ್ಗಗಳ ನಿಗಮಗಳಿಗೆ ಕೂಡ ಪ್ರತಿ ವರ್ಷ ಅರ್ಜಿ ಕರೀತಾ ಇದ್ರು, ತಮ್ಗೆ ಗೊತ್ತಿದೆ. ನಾನು ಕೂಡ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದವನು. ನೆಪ ಮಾತ್ರಕ್ಕೆಲ್ಲೋ ಅರ್ಜಿ ಕರೆದ್ರು ಅಂತ ಪೇಪರ್ಲಿ ಬರುತ್ತೆ. ಯಾರು ಕೊಟ್ಟಿದ್ದಾರೆ ಅಂದ್ರೆ ಯಾರು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿದೆ ನೋಡಿ. ಕಾಡುಗೊಲ್ಲ ಅಭಿವೃದ್ಧಿ ಬರೀ ವರ್ಷಕ್ಕೆ ಏಳುವರೆ ಕೋಟಿ ಇವ್ರು ಕೊಟ್ಟಿದ್ದು. ಇವರು ಬರ್ತಾರೆ ಈ ರೀತಿ ಅಲೆಮಾರಿ ನಿಗಮಕ್ಕೆ ಹೇಳ್ತಾರೆ, ಮಡಿವಾಳ ನಿಗಮಕ್ಕೆ, ನಿಜ ಶರಣ ಅಂಬಿಗರ ಚೌಡಯ್ಯ ನಿಗಮ, ದೊಡ್ಡ ಸಮಾಜ ಅದು, ನಿಮ್ಗೆ ಗೊತ್ತು. ಉತ್ತರ KARNATAKA ದಿಂದ ಕೋಳಿ ಸಮಾಜ, ಬೆಸ್ತರು, ಈ ರೀತಿ ಇರ್ತಕ್ಕಂಥ ದೊಡ್ಡ ಸಮಾಜ. ವರ್ಷಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೇವಲ ಆರು ನಾಲ್ಕೂವರೆ ಕೋಟಿ ಮಾತ್ರ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಸರ್ ಸ್ವಉದ್ಯೋಗ ಇದೆ ಸರ್. ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಕೊಟ್ಟರೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ಇದೆ, ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ ಬಡ್ಡಿ.
ಎಷ್ಟು ಜನಕ್ಕೆ ಇದನ್ನ ಇವ್ರು ಬಂದ ಮೇಲೆ ಬೊಮ್ಮಾಯಿಯವ್ರ ಸರ್ಕಾರ ಐನೂರ ನಲ್ವತ್ತು ಕೋಟಿ ಕೊಡ್ತು ಅಂತಂದ್ರೆ ಇವ್ರು ಬಂದ್ಮೇಲೆ ಎರಡ್ ಸಾವಿರ ಕೋಟಿನಾರು ಕೊಡ್ಬೇಕಲ್ಲ, ಬೇಡ ಒಂದ್ ಸಾವಿರ ಕೋಟಿನಾರು ಕೊಡ್ಬೇಕಲ್ಲ, ಬೇಡ ಐನೂರು ಕೋಟಿನಾರು ಕೊಡ್ಬೇಕಲ್ಲ, ಬೇಡ ಕೊಟ್ಟಷ್ಟಿಂದನಾರು ಕೊಡ್ಬೇಕಲ್ಲ, ಅದು ಕೊಟ್ಟಿಲ್ಲ. ಎಲ್ಲಿಗೋಯ್ತು ಇದು ಅಂದ್ರೆ ಈ ಸರ್ಕಾರದ ಬೊಕ್ಕಸ ಬರಿದಾಗಿ ಹಿಂದುಳಿದ ಸಮುದಾಯಗಳಿಗೆ ಮೂರು ನಾಮ ಹಚ್ಚಿದ್ದಾರೆ.
ಸರ್, ಬೊಮ್ಮಾಯಿ ಸರ್ಕಾರ ಎಷ್ಟು ಕೊಟ್ಟಿದ್ದು ಅಂತ ಹೇಳಿದ್ರು?
ಬೊಮ್ಮಾಯಿ ಸರ್ಕಾರ ಕೊಡ್ತೀನಿ. ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ಐನೂರ ನಲವತ್ತಾರು ಕೋಟಿ, ಇವ್ರು ಬಂದಾಗ ಮುನ್ನೂರು ಕೋಟಿ ಹೇಳ್ತಾರೆ, ಆದ್ರೆ ಬಿಡುಗಡೆ ಆಗೋದು ನೂರ ಎಪ್ಪತ್ತಾರು ಕೋಟಿ, ಎಪ್ಪತ್ತಾರು ಕೋಟಿ, ನೂರ ಎಪ್ಪತ್ನಾಲ್ಕು ಕೋಟಿ. ಅರಿವು ಯೋಜನೆ ಬರುತ್ತೆ. ಯಾರ್ಯಾರು ಸಿ ಇ ಟಿ ಸೆಲೆಕ್ಷನ್ ಆಗ್ತಾರೆ ಹಿಂದುಳಿದ ಈ ನಿಗಮಕ್ಕೆ ಅರ್ಹತೆ ಇರೋರು, ಅವ್ರಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಸಾಲ ಕೊಡುವಂಥದ್ದು ಇರುತ್ತೆ ಬಡ್ಡಿ ರಹಿತವಾಗಿ. ಅದು ನಿಂತೇ ಹೋಗ್ಬಿಟ್ಟಿದೆ. ಅರಿವು ಶಿಕ್ಷಣ ಯೋಜನೆ. ಸಣ್ಣ ಹಿಡುವಳಿದಾರರು ರೈತರಿಗೆ ಉಚಿತವಾಗಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಕೊಡ್ತಿತ್ತು. ಗಂಗಾ ಕಲ್ಯಾಣ ಯೋಜನೆ ದೊಡ್ಡ ಸ್ಕ್ಯಾಂಡಲ್ನೆಲ್ಲ ನೀವು ಕೇಳ್ತಾ ಇದ್ರಿ, ಸಾವಿರಾರು ಕೋಟಿದಂತ. ಅದಕ್ಕೆ ಹಿತಶ್ರೀ ಹಾಕಿ ಅದಕ್ಕೆ ಅಂಕುಶ ಹಾಕಿದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಯಾಕೆಂದ್ರೆ ಈಗ ಕಾಂಟ್ರಾಕ್ಟ್ ಕರೀತಾ ಇಲ್ಲ ಸರ್ ಅದು. ಈಗ ಫಲಾನುಭವಿ ನಾನಿದ್ದಾಗ, ನಾ ಅಧ್ಯಕ್ಷ ಇದ್ದಾಗ ತೆಗೆದುಕೊಂಡಂತ ಕ್ರಮ ಗಂಗಾ ಕಲ್ಯಾಣ ಯೋಜನೆಯ ಅನುಷ್ಠಾನ ಫಲಾನುಭವಿಯ ವಿವೇಚನೆಗೆ ಅನ್ನುವ ರೀತಿಯಲ್ಲಿ ರೈತ ಯಾರು ಬೇಕು ಅವರ ಎಂಪ್ಯಾನಲ್ ಲಿಸ್ಟಲ್ಲಿ ಮಾಡಿಸ್ಕೊಬೋದು. ಈ ಕಾಂಟ್ರಾಕ್ಟರ್ ಥ್ರೂ ಮಾಡಿಸ್ಕೊಳ್ಳೋದು ಹೋಗಿರೋದ್ರಿಂದ ಶೋಷಣೆ ತಪ್ಪಿದೆ, ಆ ವಿಚಾರ ಆಗಿರಲಿ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೂಡ ಈ ಸಣ್ಣ ನಿಗಮಗಳು ಒಂದೇ ಒಂದು ಬೋರ್ ತಳ್ಸಕ್ಕಾಗಿಲ್ಲ. ದೇವರಾಜ ಅರಸು ನಿಗಮದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಐವತ್ತು ನೂರು ಅಂತ ಲೆಕ್ಕ ಕೊಡ್ತಾರೆ. ಇಡೀ ಹಿಂದುಳಿದವರ ಕಲ್ಯಾಣ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ ಸ್ಥಗಿತಗೊಂಡಿದೆ. ಹಿಂದುಳಿದವರಿಗೆ ಆರ್ಥಿಕ ಚೈತನ್ಯ ಕೊಡುವಂತ ನಿಮಗ ನಿಗಮಗಳ ಬಾಗಿಲು ಮುಚ್ಚಿಸುವ ಅಂತ ಇವತ್ತು ಈ ಸರ್ಕಾರದ ವ್ಯವಸ್ಥೆಯಿಂದ ತಪ್ ಆಗಿದೆ. ನೋಡಿ, ಈ ಸರಿ ಬಡ್ಜೆಟ್ ಅಲ್ಲಿ ಸಾವಿರದ ಆರುನೂರು ಕೋಟಿ ಅಂತ ಬಹಳ ಚೆನ್ನಾಗಿ ಬಜೆಟ್ ಅಲ್ಲಿ ಘೋಷಣೆ ಮಾಡ್ಬೋದಲ್ಲ, ಆದ್ರೆ ಇದುವರೆಗೆ ಕೊಟ್ಟಿರ್ತಕ್ಕಂಥದ್ದು ಹಾ ಇದುವರೆಗೆ ಇವರು ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಒಂದು ಒಂದು ಮುನ್ನೂರ ನಲವತ್ತು ಕೋಟಿ ಕೊಟ್ಟಿದ್ದಾರೆ ಅಷ್ಟೇ. ಎರಡು ಸಾವಿರದ ಇದು ಮುನ್ನೂರ ಅರವತ್ತೊಂಬತ್ತು ಕೋಟಿ ಘೋಷಣೆ ಮಾಡಿದ್ದು ಸಾವಿರದ ಆರುನೂರು, ಕೊಟ್ಟಿರೋದು ಮುನ್ನೂರ ತೊಂಬತ್ತು ಕೋಟಿ.
ಯಾವ ನಿಗಮದ್ದು ಸರ್ ನೀವು?
ಎಲ್ಲ ನಿಗಮಗಳಿಗೆ ಸೇರಿಸಿ ಹೇಳ್ತಾ ಇರೋದು, ಬರೀ ಒಂದು ನಿಗಮ ಅಲ್ಲ. ಹಿಂದುಳಿದ ವರ್ಗದ ನಿಗಮದಲ್ಲಿ ಅರಸು ನಿಗಮ ಬರುತ್ತೆ, ವೀರಶೈವ ಲಿಂಗಾಯತ ಬರುತ್ತೆ, ಒಕ್ಕಲಿಗರು ಬರ್ತಾರೆ, ಅಂಬಿಗರ ಚೌಡಯ್ಯ, ಉಪ್ಪಾರ ನಿಗಮ, ಮಡಿವಾಳ ನಿಗಮ, ಸವಿತಾ ನಿಗಮ, ಅಲೆಮಾರಿ ನಿಗಮ, ಮರಾಠ ನಿಗಮ, ವಿಶ್ವಕರ್ಮ ನಿಗಮ. ಕೊಡ್ತೀನಿ ನಿಮಗಿದು.
ಅಂದರೆ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಕಲ್ಯಾಣದ ಚಿಂತನೆಯನ್ನ ಸಂಪೂರ್ಣವಾಗಿ ಮರ್ತಿದ್ದಾರೆ. ಪಂಚಭಾಗ್ಯ ಯೋಜನೆ ಬಿಟ್ಟರೆ ಇವರಿಗೆ ಇನ್ಯಾವ ಯೋಜನೆ, ಇನ್ಯಾವ ಕಾರ್ಯಕ್ರಮಗಳು ಕೂಡ ಇವರ ಕಣ್ಣಿಗೆ ಬೀಳ್ತಾ ಇಲ್ಲ. ಕಾಯಕ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು, ನಿಮ್ಗೊತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ವೃತ್ತಿ ಇಲ್ಲ. ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಮೊದಲೇ ಮೀಸಲಾತಿ ಇದ್ರೂ ಇಲ್ಲದೇ ಇರೋ ಪರಿಸ್ಥಿತಿ ಇದೆ. ಸರ್ಕಾರಿ ಉದ್ಯೋಗ ಇಲ್ಲ, ಔದ್ಯೋಗಿಕ ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ. ಕನಿಷ್ಠ ನಿಗಮಗಳ ಮೂಲಕ ಒಂದು ಬದುಕು ಕಂಡುಕೊಡೋದಕ್ಕೂ ಇವತ್ತು ಕಲ್ಲಾಕಿದೆಯಲ್ಲ ಈ ಸರ್ಕಾರ. ಆ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯ ಒಬಿಸಿ ಮೋರ್ಚಾ ಇಡೀ ರಾಜ್ಯಾದ್ಯಂತ ನಾಳೆ ಪ್ರಥಮ ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಅಥವಾ ಆಯ್ದ ಸ್ಥಳಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ನಾಳೆ mysuru ನಲ್ಲಿ ಮಾಡ್ತೀವಿ. ನಾಳೆ ಗಾಂಧಿ ಚೌಕದ ಮುಂದೆ ಹತ್ತೂವರೆ ಪ್ರತಿಭಟನೆಯನ್ನ ಇದು ಮೊದಲ ಹಂತವಾಗಿ ಮೊದಲ ಹಂತವಾಗಿ ಹಮ್ಮಿಕೊಳ್ಳುವ ಮೂಲಕ ಹಿಂದುಳಿದವರ ಹೆಸರು ಹೇಳಿಕೊಂಡು ಹಿಂದುಳಿದವರನ್ನ ವಂಚಿಸುತ್ತಿರುವ, ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಬೀಗ ಜಡಿಯಲು ಹೊರಟಿರುವ ಈ ಸರ್ಕಾರದ ವಿರುದ್ಧ ಹೋರಾಟವನ್ನ ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ನಾಳೆ ಪ್ರತಿಭಟನೆ ನಡೀತಾ ಇದೆ. ಈ ದೃಷ್ಟಿಯಲ್ಲಿ ನೀವು ಮಾಧ್ಯಮದವರು ನಮ್ಮ ಜೊತೆಗೆ ದನಿಗೂಡಿಸಬೇಕು. ಹಿಂದುಳಿದ ಸಮುದಾಯಗಳ ಒಂದು
ಈ ವಿಚಾರ ಅಸೆಂಬ್ಲಿಲಿ ನಿಮ್ಮವ್ರು ಯಾರು ರೇಸ್ ಮಾಡಲ್ಲ.
ಆಗ್ತಾ ಇದೆ ಸರ್, ಅದನ್ನು ಕೂಡ ಸದನದ ಒಳಗೆ ಹೊರಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಡೆಸಲಿದೆ.
ಮೊನ್ನೆ ಎಸ್ ಡಿ ಪಿ ಐನವರು ಇದೇ ವಿಚಾರನೇ ಹೇಳಿದ್ರು, ಇವರು ಕ್ಲೈಮ್ ಮಾಡ್ಕೊಳ್ಳೋ ರೀತಿನಲ್ಲಿಲ್ಲ.
ಇಷ್ಟ ಮಟ್ಟದಲ್ಲಾದರೂ ಸಿಗ್ತಾ ಇರ್ತಕ್ಕಂಥ ಸಂಪೂರ್ಣ ಇದು ಸೌಲಭ್ಯ ಸಂಪೂರ್ಣವಾಗಿ ನಿಂತು ಹೋಗಿದೆ. ಹೆಚ್ಚಂದ್ರೆ ನಿಗಮಗಳಲ್ಲಿ ಕೂತ್ಕೊಂಡು ಸಂಬಳ ತಕೊಂಡು ಕಾಲ ಕಳ್ಕೊಂಡು ಹೋಗ್ತಿದ್ದಾರೆ ಅವರು. ಒಂದು ಅರ್ಜಿ ಕರೀತಿಲ್ಲ, ನೆಪ ಮಾತ್ರ ಕರೀತಾರೆ, ಕೊಟ್ಟು ಯಾರು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಅವ್ರ ಹತ್ರ ಅನುದಾನನೇ ಇಲ್ಲ. ನಾನು ಅಧಿಕೃತವಾಗಿ ಹೇಳ್ತೀನಿ, ಸಾವಿರದ ಆರ್ನೂರು ನೀವು ಬಡ್ಜೆಟ್ ಕಾಪಿ ತೆಗೆದು ನೋಡಿ, ಸಾವಿರದ ಆರ್ನೂರು ಘೋಷಣೆ ಮಾಡೋರು ಎಲ್ಲಿ ಕೊಟ್ಟವ್ರೆ? ಬರೀ ಮುನ್ನೂರ ಅರವತ್ತು. ಅಧಿಕೃತ ದಾಖಲೆ ಇದು. ಇಷ್ಟನ್ನು ಹೇಳಿ ತಮ್ಮ ಸಹಕಾರ ಬೀಡ್ತಾ ಇವತ್ತು ಹಿಂದುಳಿದ ಸಮುದಾಯಗಳು ಎಲ್ಲ ಹಂತದಲ್ಲೂ ಕೂಡ ಕಷ್ಟಪಡ್ತಾ ಇದ್ದಾವೆ. ಇದು ಪರಿಶಿಷ್ಟ ಜಾತಿ ವರ್ಗಗಳ ಅಭಿವೃದ್ಧಿ ನಿಗಮಕ್ಕೂ ಇದೇ ಅನ್ವಯಿಸಿದೆ. ಆದರೆ ಹಿಂದುಳಿದ ಅದನ್ನು ನಾವು ಕೂಡ ಜೊತೆಗೆ ತೆಗೆದುಕೊಳ್ತಾ ಇದ್ದೀವಿ. ಒಟ್ಟಾರೆ ನಿಗಮಗಳು ಅಂತಕ್ಕಂಥದ್ದನ್ನು ದೃಷ್ಟಿಯಲ್ಲಿ ತಗೊಂಡಿದ್ದೀವಿ. ಯಾಕೆಂದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಹೆಚ್ಚು ನಿಗಮಗಳು ಬರೋದ್ರಿಂದ ಇವತ್ತು ಒ ಬಿ ಸಿ ಮೋರ್ಚಾ ಈ ವಿಚಾರವನ್ನು ಕೈಗೆ ತೆಗೆದುಕೊಂಡಿದೆ. ಕ್ರಮೇಣವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವ, ಅವರ ಒಂದು ಆದೇಶದ ಮೇಲೆ ಈ ಹೋರಾಟವನ್ನು ನಾವು ಕೈಗೆತ್ತಿಕೊಂಡು ಇದನ್ನು ರಾಜ್ಯಾದ್ಯಂತ ವ್ಯಾಪಿಸಿಸಿ ಮೊದಲ ಹಂತದಲ್ಲಿ ಪ್ರತಿಭಟನೆ, ಸದನದ ಒಳಗೆ ದನಿ ಎತ್ತುವುದು, ಇಡೀ ಹಿಂದುಳಿದವರ ಜಾಗೃತಿ ಮೂಡಿಸಿ ಹಿಂದುಳಿದವರ ಹೆಸರಿನಲ್ಲಿ ಅಧಿಕಾರ ನಡೆಸುವವರ, ಹಿಂದುಳಿದವರ ಹೆಸರಿನಲ್ಲಿ ಸ್ವಾರ್ಥ ಸಾಧನೆ ಮಾಡಿಕೊಂಡವರ ಮುಖವಾಡ ಬಯಲು ಮಾಡುವ ಮೂಲಕ ನಾವು ಹಿಂದುಳಿದ ಸಮುದಾಯಗಳಿಗೆ ಜಾಗೃತಿಯನ್ನು ಉಂಟು ಮಾಡುವಂಥ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರಾರಂಭಿಕ ಹಂತದಲ್ಲಿ ನಾಳೆ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯಲಿದೆ ಅಂತಕ್ಕಂಥದ್ದನ್ನು ಹೇಳಿ ನಿಮ್ಮ ಸಹಕಾರ ಕೇಳ್ತೀವಿ.
ಸರ್, ಈಗ ಪಂಚಮಸಾಲಿ ಸಮುದಾಯ.
ನಡೆದಿರ್ತಕ್ಕಂಥ ಅಮಾನುಷವಾದಂಥ ಒಂದು ಲಾಠಿ ಚಾರ್ಜನ್ನು ಅದನ್ನು ನಿಯಂತ್ರಣ ಮಾಡದೇ ಇರುವಂಥ ಅಥವಾ ಅದು ಮುಂಚೆನೆ ಗೊತ್ತಿದ್ರು ಕೂಡ ಅದಕ್ಕೆ ಮುಂಜಾಗ್ರತೆ ವಹಿಸ್ತಿರ್ತಕ್ಕಂಥ, ಅದು ಇಡೀ ಸರ್ಕಾರ ಬೆಳಗಾಂನಲ್ಲಿದ್ದು, ಮುಖ್ಯಮಂತ್ರಿಗಳಿದ್ದು, ಆಡಳಿತ ವ್ಯವಸ್ಥೆ ಇದ್ದು ಅಂಥ ದುರ್ಘಟನೆ ನಡೆದಿರೋದ್ರನ್ನ ಖಂಡಿಸ್ತೀವಿ. ಮೀಸಲಾತಿ ಕುರಿತಂತೆ ನಮ್ಮ ರಾಜ್ಯದ ಬಿಜೆಪಿಯ ನಿಲುವು ಏನಿದೆಯೋ ಅದು ಇದ್ದೇ ಇದೆ. ಮತ್ತೆ ಹಿಂದೆ ಕೂಡ ಅವರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಟೂ ಎ ಟೂ ಡಿ ಪ್ರಕರಣದಲ್ಲಿ ಅದು ನ್ಯಾಯಾಲಯದಲ್ಲಿದೆ. ಈ ಸರ್ಕಾರ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಆ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಒತ್ತಾಯ ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.